ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ನಿಮಗೆ ಗೊತ್ತೇ ಇದೆ, ರಷ್ಯಾ ಉಕ್ರೇನ್ ನಡುವೆ ನಡೀತಾ ಇರುವಂತಹ ಯುದ್ಧದಿಂದ ಇಡೀ ಜಗತ್ತಿಗೆ ಒಂದು ರೀತಿ ಆತಂಕ ಎದುರಾಗಿದೆ. ಬಹಳಷ್ಟು ಮಂದಿ ಅಂದ್ರೆ ಬೇರೆ ಬೇರೆ ಅಂತಾರಾಷ್ಟ್ರೀಯ ನಾಯಕರು, ಇಟಲಿಯ ಪ್ರಧಾನಿಯಾಗಿರ್ಬೋದು, ಅಮೆರಿಕದಲ್ಲಾಗಿರ್ಬೋದು, ಹೀಗೆ ಬೇರೆ ಬೇರೆ ದೇಶದ ಅಧ್ಯಕ್ಷರು ಕೂಡ ಮೋದಿಯಿಂದ ಈ ಯುದ್ಧವನ್ನ ತಡೆಯೋ ಶಕ್ತಿ ಇದೆ, ಮೋದಿ ಮಧ್ಯಪ್ರವೇಶವನ್ನ ಮಾಡಬೇಕು, ಶಾಂತಿ ನೆಲೆಯೂರ್ಬೇಕು ಅಂತ ಅಂದ್ರೆ ಮೋದಿ ಪ್ರಯತ್ನ ಇಲ್ಲಿ ಮುಖ್ಯ ಅಂತ ಹೇಳ್ತಿದ್ದಾರೆ. ಸೊ ಇದಕ್ಕೆ ಸಂಬಂಧಪಟ್ಟ ಹಾಗೇನೆ ಮೋದಿಯವರ ರಾಜತಾಂತ್ರಿಕ ನಿಲುವು, ನಡೆಗಳು, ತೀರ್ಮಾನಗಳು ಯಾವ ರೀತಿಯಾಗಿ ಇವೆ ಅನ್ನೋದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಡೀಟೇಲ್ ವಿಚಾರವನ್ನ ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಇನ್ನು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಕಳೆದ ಕೆಲವು ವರ್ಷಗಳಿಂದ ಜಗತ್ತಿನ ಅನೇಕ ದೇಶಗಳ ನಡುವಿನ ರಾಜತಾಂತ್ರಿಕ ಸಂಬಂಧಗಳು ಹಾಳಾಗ್ಬಿಟ್ಟಿವೆ. ಕೋವಿಡ್ ಪಿಡುಗಿನಿಂದ ಕುಸಿದಿದ್ದ ಆರ್ಥಿಕತೆಯ ಚೇತರಿಕೆಯ ನಂತರ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ವಿದ್ಯಮಾನಗಳು ನಡೆದು ಹೋದ್ವು. ಉಕ್ರೇನ್ ಮತ್ತು ರಷ್ಯಾ ನಡುವೆ ಶುರುವಾದ ಯುದ್ಧ ಇಂದಿಗೂ ಕೂಡ ನಿಂತಿಲ್ಲ. ಇಸ್ರೇಲ್ ಪ್ಯಾಲೆಸ್ಟೈನ್ ನಡುವಿನ ಯುದ್ಧ ಕೂಡ ಇನ್ನೂ ನಡೀತಾ ಇದೆ. ಇಸ್ರೇಲಿಗರ ಮೇಲೆ ಲೆಬನಾನ್ ದೇಶದ ಹಿಜ್ಬುಲ್ಲಾಗಳು ದಾಳಿ ನಡೆಸಿ ಇಸ್ರೇಲ್ನ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಬಾಂಗ್ಲಾದಲ್ಲಿ ಪ್ರತಿಭಟನೆ ಹಿಂಸಾರೂಪಕ್ಕೆ ತಿರುಗಿದ್ರೆ ಅಲ್ಲಿನ ಪ್ರಧಾನಿ ಶೇಖ್ ಹಸೀನಾ ದೇಶ ಬಿಡೋ ಪರಿಸ್ಥಿತಿಯೇ ಎದುರಾಗ್ಬಿಡ್ತು. ಇನ್ನು ಶ್ರೀಲಂಕಾ ಆರ್ಥಿಕವಾಗಿ ದಿವಾಳಿಯಾಗ್ಬಿಡ್ತು. ಫ್ರಾನ್ಸ್ನಲ್ಲಿ ಸಾಕಷ್ಟು ದಂಗೆಗಳಾದ್ವು. ಜರ್ಮನಿಯಲ್ಲಿ ಹಿಂದೆಂದೂ ಕಂಡರಿಯದ ಜಲಪ್ರಳಯವಾಯಿತು. ಜಗತ್ತಿನಲ್ಲಿ ಹೀಗೆ ಅನೇಕ ವಿದ್ಯಮಾನಗಳು ನಡೀತಾ ಇರೋ ಟೈಮ್ನಲ್ಲಿ ಭಾರತದ ಪರಿಸ್ಥಿತಿ ತುಸು ಚೇಂಜ್ ಆಗಿ ಕಾಣಿಸ್ತಾ ಇತ್ತು. ಕೋವಿಡ್ ಮಹಾಮಾರಿಯಿಂದ ಸೃಷ್ಟಿಯಾದ ಆರ್ಥಿಕ ಹೊಡೆತಕ್ಕೆ ಸಿಲುಕಿದ ದೇಶಗಳಲ್ಲಿ ಭಾರತ ಕೂಡ ಒಂದು. ಆದರೆ ಬೇರೆ ದೇಶಗಳಿಗಿಂತ ಬೇಗನೆ ಚೇತರಿಸಿಕೊಂಡ ಭಾರತ ಮತ್ತೊಮ್ಮೆ ಅಭಿವೃದ್ಧಿಯ ಹಳಿಗೆ ಮರಳಿದೆ. ಭಾರತ ತುಂಬಾ ಕಾಲದಿಂದ ರಷ್ಯಾ ಮತ್ತು ಅಮೆರಿಕ ಜೊತೆ ಒಳ್ಳೆ ಬಾಂಧವ್ಯವನ್ನ ಇಟ್ಕೊಂಡಿದೆ. ಜಗತ್ತಿನ ಈ ಎರಡು ಸೂಪರ್ ಪವರ್ ದೇಶಗಳಿಗೂ ಭಾರತ ಬೇಕೇ ಬೇಕು ಅನ್ನೋ ಪರಿಸ್ಥಿತಿ ಈಗಿದೆ. ಪಾಕಿಸ್ತಾನದ ವಿರುದ್ಧದ ಯುದ್ಧದ ಟೈಮ್ನಲ್ಲೆಲ್ಲ ಭಾರತದ ಪರವಾಗಿ ನಿಂತಿರೋ ರಷ್ಯಾ ದಶಕಗಳಿಂದ ಭಾರತಕ್ಕೆ ಅನೇಕ ಶಸ್ತ್ರಾಸ್ತ್ರಗಳನ್ನ ಪೂರೈಕೆ ಮಾಡ್ತಾ ಬರ್ತಿದೆ. ಒಂದು ಕಾಲದಲ್ಲಿ ಸೋವಿಯತ್ ಒಕ್ಕೂಟದ ಭಾಗ ಆಗಿದ್ದ ಉಕ್ರೇನ್ ವಿರುದ್ಧ ರಷ್ಯಾ ಮಾಡ್ತಾ ಇರೋ ಯುದ್ಧದ ಭೀಕರತೆಗೆ ನಿಜಕ್ಕೂ ಇಡೀ ಉಕ್ರೇನ್ ದೇಶವೇ ನಲುಗಿ ಹೋಗ್ಬಿಟ್ಟಿದೆ. ಈ ಯುದ್ಧದ ಹಿನ್ನೆಲೆಯಲ್ಲೇ ಪಾಶ್ಚಿಮಾತ್ಯ ನ್ಯಾಟೋ ದೇಶಗಳು ರಷ್ಯಾ ವಿರುದ್ಧ ವ್ಯಾಪಾರ ನಿಷೇಧ ಹೇರಿದಾಗ ಭಾರತ ಕ್ಯಾರೆ ಅನ್ಲಿಲ್ಲ, ರಷ್ಯಾದಿಂದ ತೈಲವನ್ನ ಆಮದು ಮಾಡಿಕೊಂಡಿತ್ತು. ಹಾಗಂತ ಅಮೆರಿಕ ಮತ್ತಿತರ ಪಾಶ್ಚಿಮಾತ್ಯ ದೇಶಗಳ ಜೊತೆಗಿನ ತನ್ನ ಸಂಬಂಧವನ್ನ ಭಾರತ ಕಟ್ ಮಾಡ್ಕೊಂಡಿಲ್ಲ. ಅದಕ್ಕೆ ಕಳುಹಿಸಬೇಕಾಗಿರೋ ಸಂದೇಶವನ್ನು ಕೂಡ ಕಳಿಸಿ ರಷ್ಯಾ ಜೊತೆಗಿನ ಸಂಬಂಧವನ್ನು ಕೂಡ ಉತ್ತಮ ಮಾಡಿಕೊಂಡಿದೆ. ಪ್ರಧಾನಿ ಮೋದಿಯವರ ರಷ್ಯಾ ಭೇಟಿಯನ್ನ ಉಕ್ರೇನ್ ಅಧ್ಯಕ್ಷರು ತೀವ್ರವಾಗಿ ಖಂಡಿಸಿದ್ರು. ಮೋದಿಯವರು ಮೂರನೇ ಸಲ ಪ್ರಧಾನಿಯಾದ ಮೇಲೆ ಪುಟಿನ್ ಅವರನ್ನ ಭೇಟಿ ಮಾಡಿ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದ್ರು. ಉಕ್ರೇನ್ ಮೇಲಿನ ಯುದ್ಧವನ್ನ ನಿಲ್ಲಿಸಿ ಶಾಂತಿಯುತವಾಗಿ ಸಮಸ್ಯೆ ಬಗೆಹರಿಸಿಕೊಳ್ಳೋದನ್ನ ತಾನು ಬಯಸೋದಾಗಿ ಹೇಳ್ಕೊಂಡಿದ್ರು. ರಷ್ಯಾ ನಂತರ ಮೋದಿ ಉಕ್ರೇನ್ಗೂ ಕೂಡ ಭೇಟಿ ಕೊಟ್ರು. ಯುದ್ಧ ಪೀಡಿತ ಪ್ರದೇಶವಾದ ಕಾರಣ ಅವರು ಪೋಲೆಂಡ್ನಿಂದ ಉಕ್ರೇನ್ಗೆ ಹತ್ತು ಗಂಟೆಗಳ ಅವಧಿಯ ರೈಲು ಪ್ರಯಾಣವನ್ನ ಮಾಡಿದ್ರು. ಮೋದಿಯವರ ರಷ್ಯಾ ಭೇಟಿಯನ್ನ ಖಂಡಿಸಿದ್ದ ಉಕ್ರೇನ್ ಅಧ್ಯಕ್ಷರು ಮೋದಿ ಅವರ ಬಳಿಗೆ ಹೋದಾಗ ಆತ್ಮೀಯವಾಗಿ ಸ್ವಾಗತ ಮಾಡಿದ್ರು. ಉಕ್ರೇನ್ ಮೇಲೆ ರಷ್ಯಾ ನಡೆಸಿದ ದಾಳಿಯಲ್ಲಿ ಸಾವನ್ನಪ್ಪಿದ ಮಕ್ಕಳ ಸ್ಮಾರಕಕ್ಕೂ ಮೋದಿ ಭೇಟಿ ಕೊಟ್ಟಿದ್ರು. ಮೋದಿಯವರ ಪ್ರಯಾಣದ ಸಂದರ್ಭದಲ್ಲಿ ಎರಡೂ ದೇಶಗಳು ಕದನ ವಿರಾಮವನ್ನು ಘೋಷಿಸಿದ್ವು. ಮೋದಿ ಉಕ್ರೇನ್ಗೆ ಭೇಟಿ ನೀಡಿದ ಸಂದರ್ಭದಲ್ಲೂ ಉಭಯ ದೇಶಗಳ ಸಮಸ್ಯೆಯನ್ನ ಶಾಂತಿಯುತವಾಗಿ ಪರಿಹರಿಸಿಕೊಳ್ಳುವಂತೆ ಭಾರತ ಹೇಳ್ತು. ವ್ಯಾಸಂಗಕ್ಕೆ ಅಂತ ಉಕ್ರೇನ್ ದೇಶಕ್ಕೆ ತೆರಳಿದ ಭಾರತೀಯ ವಿದ್ಯಾರ್ಥಿಗಳನ್ನ ಯುದ್ಧದ ಸಂದರ್ಭದಲ್ಲಿ ಭಾರತಕ್ಕೆ ವಾಪಸ್ ಕರೆತರುವಲ್ಲಿ ಎರಡೂ ದೇಶಗಳು ಸಹಕರಿಸಿದ್ದನ್ನ ಇಲ್ಲಿ ನೆನಪು ಮಾಡ್ಕೊಳ್ಬೇಕು. ಇನ್ನು ಪಾಶ್ಚಿಮಾತ್ಯ ದೇಶಗಳು ಭಾರತದ ಮೇಲೆ ಒತ್ತಡ ಹೇರಿದ್ರೂ ಉಕ್ರೇನ್ ರಷ್ಯಾ ನಡುವಿನ ಯುದ್ಧಕ್ಕೆ ಸಂಬಂಧಪಟ್ಟ ಹಾಗೆ ತನ್ನ ಸ್ಪಷ್ಟ ನಿಲುವನ್ನ ಹೇಳೋ ಮೂಲಕ ಭಾರತ ಜಾಣ ನಡೆಯಿಂದ ರಾಜತಾಂತ್ರಿಕತೆಯನ್ನ ಇಲ್ಲಿ ಪ್ರದರ್ಶನ ಮಾಡಿದೆ. ಇಸ್ರೇಲ್ ಹಾಗೆ ಪ್ಯಾಲೆಸ್ಟೈನ್ ನಡುವೆ ನಡೀತಾ ಇರೋ ಯುದ್ಧದ ತೀವ್ರತೆಯನ್ನ ಅರಿತಿದ್ದ ಭಾರತ ಇಸ್ರೇಲ್ ಮೇಲಿನ ದಾಳಿಯನ್ನ ಖಂಡಿಸಿತ್ತು. ಒಂದು ದೇಶವಾಗಿ ತನ್ನ ಸಾರ್ವಭೌಮತ್ವಕ್ಕೆ ಧಕ್ಕೆಯಾಗುವ ಸಂದರ್ಭ ಬಂದ್ರೆ ಇಸ್ರೇಲ್ ತನ್ನನ್ನ ತಾನು ರಕ್ಷಣೆ ಮಾಡ್ಕೊಳ್ಬೇಕು ಅಂತ ಭಾರತ ಹೇಳಿತ್ತು. ಅತ್ತ ಪ್ಯಾಲೆಸ್ಟೈನ್ನಲ್ಲಿರೋ ಅಮಾಯಕರ ಮೇಲಿನ ದಾಳಿಯನ್ನು ಖಂಡಿಸಿತ್ತು. ಇಸ್ರೇಲ್ ಭಾರತದ ಸಾವಿರಾರು ವರ್ಷಗಳ ಹಿಂದಿನ ಸ್ನೇಹಿತ. ಯಹೂದಿಗಳ ಮೇಲೆ ದಾಳಿಯಾದ ಟೈಮ್ನಲ್ಲಿ ಅವರಿಗೆ ಆಶ್ರಯ ಕೊಟ್ಟ ಜಗತ್ತಿನ ಏಕೈಕ ದೇಶ ಅಂದ್ರೆ ಅದು ಭಾರತ. ಇನ್ನು ಪಾಕಿಸ್ತಾನದ ಉಗ್ರರ ನೆಲೆ ಬಾಲಾಕೋಟ್ ಮೇಲೆ ನಡೆಸಿದಂತಹ ವೈಮಾನಿಕ ದಾಳಿಯಲ್ಲಿ ಭಾರತೀಯ ಸೇನೆ ಇಸ್ರೇಲ್ ನಿರ್ಮಿತ ಲೇಸರ್ ಗೈಡೆಡ್ ಬಾಂಬ್ಗಳನ್ನು ಬಳಸಿತ್ತು. ನಮ್ಮ ಸೇನೆಯ ಅನೇಕ ವಿನೂತನ ತಂತ್ರಜ್ಞಾನಗಳು ಇಸ್ರೇಲ್ ನಿರ್ಮಿತವೇ. ಇಸ್ರೇಲ್ ಜೊತೆಗಿನ ಬಾಂಧವ್ಯದ ನಿರ್ವಹಣೆ ಒಂದು ಕಡೆಯಾದ್ರೆ ಪ್ಯಾಲೆಸ್ಟೈನ್ಗೆ ಭೇಟಿ ಕೊಟ್ಟಂತಹ ಭಾರತದ ಮೊದಲ ಪ್ರಧಾನಿ ನರೇಂದ್ರ ಮೋದಿ ಅನ್ನೋದು ಮತ್ತೊಂದು ವಿಷಯ. ಮೋದಿ ಪ್ರಧಾನಿಯಾದ ಮೇಲೆ ಭೂತಾನ್, ಬಾಂಗ್ಲಾ, ಶ್ರೀಲಂಕಾ, ನೇಪಾಳದಂತಹ ಸುತ್ತಲಿನ ಸಣ್ಣ ಪುಟ್ಟ ರಾಷ್ಟ್ರಗಳಿಗೆ ಮೊದಲ ಆದ್ಯತೆಯನ್ನ ಕೊಟ್ಟರು. ಅವರನ್ನ ಅನೇಕ ಕಾರ್ಯಕ್ರಮಗಳಿಗೆ ಇನ್ವೈಟ್ ಮಾಡಿ ಚೀನಾ ಮತ್ತು ಪಾಕಿಸ್ತಾನಕ್ಕೂ ಸ್ಪಷ್ಟ ಸಂದೇಶವನ್ನ ಕಳಿಸಿದ್ರು. ಭೂತಾನ್ ಪುಟ್ಟ ದೇಶ ಆಗಿದ್ರೂ ಅದರೊಂದಿಗಿನ ರಾಜತಾಂತ್ರಿಕ ಸಂಬಂಧ ಡೋಕ್ಲಾಂ ವಿಷಯದಲ್ಲಿ ಭಾರತಕ್ಕೆ ಪ್ರಮುಖವಾಗುತ್ತೆ ಅಂತ ಹೇಳ್ಬೋದು. ಚೀನಾ ತನ್ನ ಸಾಮ್ರಾಜ್ಯ ವಿಸ್ತರಣಾ ನೀತಿಯಿಂದ ಅಕ್ಕಪಕ್ಕದ ದೇಶದ ಗಡಿ ಪ್ರದೇಶಗಳು ತನಗೇ ಸೇರಬೇಕು ಅಂತ ಕಾಲು ಕೆರೆದು ಜಗಳಕ್ಕೆ ಬರೋ ಚಾಳಿಯನ್ನ ಮೊದಲಿನಿಂದ ಫಾಲೋ ಮಾಡ್ಕೊಂಡು ಬರ್ತಾ ಇದೆ. ಈಶಾನ್ಯ ಭಾರತದ ರಾಜ್ಯಗಳ ಸುರಕ್ಷತೆಯ ದೃಷ್ಟಿಯಿಂದ ಡೋಕ್ಲಾಂ ಭೂಭಾಗ ಭಾರತಕ್ಕೆ ಪ್ರಮುಖ.
ಈ ಪ್ರದೇಶ ಭೂತಾನ್ಗೆ ಸೇರಿದ್ದು, ಅದನ್ನ ಆಕ್ರಮಿಸಿಕೊಳ್ಳೋದಕ್ಕೆ ಚೀನಾ ಕಾಯ್ತಾ ಇರುತ್ತೆ. ಇದನ್ನ ವಶಪಡಿಸ್ಕೊಂಡ್ರೆ ಈಶಾನ್ಯ ಭಾರತವನ್ನ ಸಂಪರ್ಕ ಮಾಡೋ ಚಿಕನ್ ನೆಕ್ ಭಾಗ ಚೀನಾಕ್ಕೆ ಹತ್ತಿರವಾಗುತ್ತೆ. ಹಾಗಾಗಿ ಭೂತಾನ್ನೊಂದಿಗೆ ಉತ್ತಮ ರಾಜತಾಂತ್ರಿಕ ಸಂಬಂಧವನ್ನ ಹೊಂದಿರೋದು ಭಾರತಕ್ಕೆ ಅನಿವಾರ್ಯ ಕೂಡ ಹೌದು. ಇನ್ನು ಮೋದಿ ಪ್ರಧಾನಿ ಆದ ಮೇಲೆ ಭೂತಾನ್ಗೆ ಐದು ಸಾವಿರದ ಮುನ್ನೂರು ಕೋಟಿ ರೂಪಾಯಿ ಆರ್ಥಿಕ ನೆರವನ್ನ ಕೂಡ ಘೋಷಿಸಿದ್ರು. ಎಡಚರ ಬೆಂಬಲಿತ ಕೆಲ ಮಾಧ್ಯಮಗಳು ಅದನ್ನೇ ರಾಜಕೀಯ ವಸ್ತುವನ್ನಾಗಿ ಮಾಡಿಕೊಂಡು ಮೋದಿ ವಿರುದ್ಧ ಸುಳ್ಳು ಸುದ್ದಿಗಳನ್ನ ಪ್ರಸಾರ ಮಾಡಿದ್ದೂ ಇದೆ. ಇನ್ನು ಪೂರ್ವ ಪಾಕಿಸ್ತಾನದಲ್ಲಿ ನರಮೇಧ ನಡೆಸಿದ ಪಾಕಿಸ್ತಾನದ ಸೇನೆಯ ವಿರುದ್ಧ ಭಾರತ ಕಾರ್ಯಾಚರಣೆ ನಡೆಸಿ ಬಾಂಗ್ಲಾದ ಹುಟ್ಟಿಗೆ ಕಾರಣವಾಗಿದ್ದು ಗೊತ್ತಿರುವಂತದ್ದೇ. ಶೇಖ್ ಹಸೀನಾರ ತಂದೆಯ ಕಾಲದಿಂದ ಬಾಂಗ್ಲಾ ಮತ್ತು ಭಾರತದ ನಡುವೆ ಉತ್ತಮ ರಾಜತಾಂತ್ರಿಕ ಸಂಬಂಧ ಇದೆ. ಬಾಂಗ್ಲಾದ ಗಡಿಯ ಮೂಲಕ ನುಸುಳುಕೋರರು ಭಾರತಕ್ಕೆ ಬಂದು ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿಕೊಳ್ತಾ ಇದ್ರು. ಶೇಖ್ ಹಸೀನಾ ಬಾಂಗ್ಲಾದ ಪ್ರಧಾನಿಯಾದ್ಮೇಲೆ ಇಂತಹ ನುಸುಳುಕೋರರ ಸಂಖ್ಯೆಯಲ್ಲಿ ತುಂಬಾನೇ ಇಳಿಮುಖ ಆಯಿತು. ಬಾಂಗ್ಲಾದಲ್ಲಿ ತಮ್ಮ ವಿರುದ್ಧ ನಡೆಸಿದ ಪ್ರತಿಭಟನೆಯಿಂದ ಹಸೀನಾ ದೇಶ ಬಿಟ್ಟು ಆಶ್ರಯ ಬಯಸಿ ಭಾರತಕ್ಕೆ ಬರಬೇಕಾಯಿತು. ಬಾಂಗ್ಲಾದಲ್ಲಿ ಹಸೀನಾ ಸರ್ಕಾರ ಬಿದ್ದ ಮೇಲೆ ಮೊಹಮ್ಮದ್ ಯೂನಿಸ್ ನೇತೃತ್ವದ ಸರ್ಕಾರ ಅಸ್ತಿತ್ವಕ್ಕೆ ಬಂದಿದೆ. ಹಸೀನಾರಿಗೆ ಆಶ್ರಯ ನೀಡೋದ್ರ ಜೊತೆಗೆ ಬಾಂಗ್ಲಾದ ನೂತನ ಸರ್ಕಾರದ ಜೊತೆಗಿನ ಸಂಬಂಧವನ್ನ ಮುಂದುವರಿಸ್ಕೊಂಡು ಹೋಗೋ ಹೇಳಿಕೆಗಳನ್ನು ಕೂಡ ನೀಡೋ ಮೂಲಕ ಭಾರತ ಮತ್ತೊಮ್ಮೆ ತನ್ನ ರಾಜತಾಂತ್ರಿಕ ಚಾಣಾಕ್ಷತೆ ಏನು ಅನ್ನೋದನ್ನ ತೋರಿಸ್ತಾ ಇದೆ. ಒಂದು ಕಡೆ ರಷ್ಯಾ ಉಕ್ರೇನ್ ಯುದ್ಧದ ಪರಿಣಾಮ, ಪಾಶ್ಚಾತ್ಯ ದೇಶಗಳ ಒತ್ತಡ, ಮತ್ತೊಂದು ಕಡೆ ಇಸ್ರೇಲ್ ಯುದ್ಧ, ಚೀನಾದ ಕೆಲವು ಉತ್ಪಾದನೆಗಳ ಆಮದಿನ ಮೇಲಿನ ನಿಷೇಧದ ನಡುವೆ ಎಲ್ಲರನ್ನೂ ಒಟ್ಟಿಗೆ ಕರೆದುಕೊಂಡು ಹೋಗೋ ರಾಜತಾಂತ್ರಿಕ ಹೆಜ್ಜೆಯನ್ನ ಭಾರತ ಕಳೆದ ಒಂದು ದಶಕದಿಂದ ಮಾಡ್ತಾ ಬಂದಿದೆ. ಜಾಗತಿಕ ಒತ್ತಡದ ನಡುವೆ ವಸುದೈವ ಕುಟುಂಬಕಂ ಶೀರ್ಷಿಕೆಯಡಿ ದೆಹಲಿಯಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಸೆಪ್ಟೆಂಬರ್ನಲ್ಲಿ ಜಿ ಟ್ವೆಂಟಿ ಶೃಂಗಸಭೆ ನಡೆಸುವ ಮೂಲಕ ಜಾಗತಿಕ ಮಟ್ಟದಲ್ಲಿ ಸಮಸ್ಯೆಗಳನ್ನ ಬಗೆಹರಿಸೋ ದೇಶವಾಗಿ ಭಾರತ ಹೊರಹೊಮ್ಮಿದೆ. ಅಮೆರಿಕ ಜಗತ್ತಿನ ಸೂಪರ್ ಪವರ್ ಆಗೋದ್ರ ಹಿಂದೆ ಭಾರತೀಯ ಮೂಲದ ಅನೇಕ ವ್ಯಕ್ತಿಗಳ ಪರಿಶ್ರಮ ಇದೆ. ಆಪಲ್ ಕಂಪನಿಯ ಮುಖ್ಯ ಹಣಕಾಸು ಅಧಿಕಾರಿಯಾಗಿ ಭಾರತೀಯ ಮೂಲದ ಕೇವನ್ ಪರೇಖ್ ಇತ್ತೀಚೆಗೆ ನೇಮಕ ಆದ್ರು. ಸತ್ಯ ನಾಡೆಲ್ಲಾ ಅವರು ಪ್ರತಿಷ್ಠಿತ ಮೈಕ್ರೋಸಾಫ್ಟ್ ಸಂಸ್ಥೆಗೆ, ಸುಂದರ್ ಪಿಚೈ ಮತ್ತೊಂದು ದಿಗ್ಗಜ ಸಂಸ್ಥೆ ಗೂಗಲ್ಗೆ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಯಾಗಿದ್ದಾರೆ. ಸೊ ಜಾಗತಿಕ ಮಟ್ಟದಲ್ಲಿ ಭಾರತೀಯರ ಪ್ರಭಾವ ತುಂಬಾ ಆಳವಾಗಿ ಬೇರೂರಿದೆ. ನೂತನ ತಂತ್ರಜ್ಞಾನಗಳ ಅನುಷ್ಠಾನದಲ್ಲಿ ಭಾರತೀಯರು ನಿಸ್ಸೀಮರು. ಪಾಶ್ಚಿಮಾತ್ಯ ದೇಶಗಳು ಭಾರತದ ಮೇಲೆ ಎಷ್ಟೇ ಒತ್ತಡ ಹೇರಿದ್ರೂ ಭಾರತೀಯರ ಬುದ್ಧಿವಂತಿಕೆ ಹಾಗೆ ಛಲ ಅವ್ರಿಗೆ ಗೊತ್ತೇ ಇದೆ. ಮೋದಿ ಅಧಿಕಾರಕ್ಕೆ ಬಂದ ಮೇಲೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭಾರತದ ರಾಜತಾಂತ್ರಿಕತೆಯ ಯೋಚನಾ ಲಹರಿ ಕೂಡ ತುಂಬಾನೇ ಚೇಂಜ್ ಆಗಿದೆ. ರಾಷ್ಟ್ರೀಯತೆ ಮತ್ತು ಅಭಿವೃದ್ಧಿಯ ವಿಷಯದಲ್ಲಿ ರಾಜಿ ಮಾಡಿಕೊಳ್ಳದೆ ಭವ್ಯ ಭಾರತದ ವಿಚಾರಗಳನ್ನ ಜಗತ್ತಿನ ಮುಂದೆ ಇಡಲಾಗ್ತಿದೆ. ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಶುರುವಾದ ಮೇಲೆ ಜಗತ್ತಿನ ಅನೇಕ ದೇಶಗಳು ಯೋಗವನ್ನ ತಮ್ಮ ಪಠ್ಯಕ್ರಮದಲ್ಲೂ ಕೂಡ ಸೇರಿಸ್ಕೊಂಡಿವೆ.
ಪಾಶ್ಚಾತ್ಯರ ಸಂಸ್ಕೃತಿಯ ಜಾಲಕ್ಕೆ ಬಿದ್ದು ಭಾರತೀಯ ಪರಂಪರೆಯನ್ನೇ ಮರೆಮಾಚಲಾಗಿತ್ತು. ಆದ್ರೆ ಮೋದಿ ಭಾರತೀಯತೆಯನ್ನೇ ಮುಂದಿಟ್ಕೊಂಡು ರಾಜಿ ಮಾಡಿಕೊಳ್ಳದೆ ಶತ್ರುಗಳ ಜೊತೆಗೂ ಉತ್ತಮ ರಾಜತಾಂತ್ರಿಕ ಸಂಬಂಧವನ್ನ ಕಾಪಾಡ್ಕೊಂಡು ಬಂದಿದ್ದಾರೆ. ವಿದೇಶದಲ್ಲಿ ಸಂಕಷ್ಟದಲ್ಲಿ ಸಿಕ್ಕಾಕೊಂಡಿರೋರು ಒಂದು ಟ್ವೀಟ್ ಮಾಡಿ ಸರ್ಕಾರವನ್ನ ಸಂಪರ್ಕ ಮಾಡಿದ್ರೆ ತಕ್ಷಣ ಸ್ಪಂದಿಸಿ ರಾಜತಾಂತ್ರಿಕ ಕಚೇರಿಗಳ ಮೂಲಕ ಅವರ ಸಮಸ್ಯೆಯನ್ನ ಬಗೆಹರಿಸೋ ಅನೇಕ ಉದಾಹರಣೆಗಳನ್ನ ನಾವು ನೋಡಿದೀವಿ. ಯುದ್ಧ ಪೀಡಿತ ಯಮನ್ ಮತ್ತು ಇಸ್ರೇಲ್ನಿಂದ ಸಾವಿರಾರು ಭಾರತೀಯರನ್ನ ವಿಮಾನಗಳ ಮೂಲಕ ದೇಶಕ್ಕೆ ಕರೆತಂದಿದ್ದು ಇದಕ್ಕೆ ಸಾಕ್ಷಿ. ಭಾರತೀಯರ ರಕ್ಷಣಾ ಕಾರ್ಯಾಚರಣೆಯ ವೇಳೆ ಯುದ್ಧ ಪೀಡಿತ ದೇಶಗಳು ಯುದ್ಧವನ್ನ ತಾತ್ಕಾಲಿಕವಾಗಿ ನಿಲ್ಲಿಸಿ ಸೇಫ್ ಪ್ಯಾಸೇಜ್ ನಿರ್ಮಿಸಿ ದಾರಿ ಮಾಡಿಕೊಟ್ಟಿವೆ. ಮೋದಿಯವರ ವಿದೇಶಿ ಪ್ರವಾಸದ ಬಗ್ಗೆ ಕುಹಕವಾಡುವಂತಹ ವಿಪಕ್ಷಗಳಿಗೆ ಅವರ ರಾಜತಾಂತ್ರಿಕ ನಿರ್ಧಾರಗಳಿಂದ ಭಾರತದಲ್ಲಾಗಿರೋ ಭಾರೀ ಬದಲಾವಣೆ ಬಗ್ಗೆ ಮಾತನಾಡೋ ಧೈರ್ಯ ಅಂತೂ ಇಲ್ಲ. ಇದೊಂದು ರೀತಿ ಜಗತ್ತನ್ನೇ ಗೆಲ್ಲೋದಕ್ಕೆ ರೆಡಿಯಾದ ರಣತಂತ್ರ ಅಂತ ಹೇಳ್ಬೋದು. ಅಮೆರಿಕ, ಯುರೋಪಿಯನ್ ರಾಷ್ಟ್ರಗಳು ಒಂದ್ ಕಡೆ, ಚೀನಾದಂತಹ ದೈತ್ಯ ರಾಷ್ಟ್ರಗಳು ಇನ್ನೊಂದ್ ಕಡೆ, ಇವರೆಲ್ಲರೂ ರಷ್ಯಾ ಉಕ್ರೇನ್ ಯುದ್ಧದ ಪರಿಣಾಮ ನೋಡೋದ್ರಲ್ಲಿ ಬ್ಯುಸಿ ಆಗಿದ್ರೆ ಭಾರತ ಮಾತ್ರ ಈ ಇಬ್ಬರ ನಡುವೆ ಸಂಧಾನ ನಡೆಸೋ ಸಾಹಸದ ಮಾತನಾಡಿತ್ತು. ಒಟ್ನಲ್ಲಿ ಭಾರತದ ರಾಜತಾಂತ್ರಿಕ ನಿರ್ಧಾರಗಳ ಬಗ್ಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸಾಕಷ್ಟು ಚರ್ಚೆ ಆಗ್ತಾ ಇರುವುದಂತೂ ಅಷ್ಟೇ ಸತ್ಯ. ಸೊ ನಿಮ್ ಪ್ರಕಾರ ಮೋದಿ ಅವರ ರಾಜತಾಂತ್ರಿಕ ನಿಲುವಿನ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ.